ನಮ್ಮ ಸುದ್ದಿನೇ ಅವ್ರು ಮಾತಾಡ್ತಿದ್ದಿದ್ದು. ನನಗೇನ ಪಕ್ಕ ನಮ್ಮ ಸುದ್ದಿನೇ ಅನ್ನಿಸ್ತೈತೆ. ಪದ್ಮಾ, ಪದ್ಮಾ, ಏನು ಮಾಡ್ಯಾರ ಇವರೆಲ್ಲನ ಗೊತ್ತಿಲ್ಲ. ಅದಕ್ಕೇನೆ ಕೇಕ್ ಹಾಕ್ಯಂಡು ನಗ್ತಾ ಇದ್ದಾರೆ ಅಂತಂದರೆ, ಅದ್ರಾಗೆ ಅವಳು ನಮ್ಮ ರತ್ನಿ, ರೀತಾ, ಅವಳು ನಮ್ಮ ಅಕ್ಕ ಇಬ್ಬರಳು, ನಮ್ಮ ಅಮ್ಮಯ್ಯ ಎಲ್ಲರೂ ಸೇರ್ಕೊಂಡವ್ರು. ನಮ್ಗೆ ಆಗ್ದಿಲ್ದಾರೇನೆ ಎಲ್ಲ ನಮ್ಮ ಮೇಲೆ ಇದನ್ನು ಮಾಡ ಅಂತಾರೇನೆ. ಏನ ಅದೇನು ಮಾತಾಡ್ತಿದ್ರ, ಸರಿಯಾಗಿ ಆಗೈತೆ ಹಂಗೆ ಹಿಂಗೆ ಅಂತಿದ್ರು, ಅದೇನು ಅಂಬೋದು ಗೊತ್ತಿಲ್ಲ. ಪದ್ಮಾ, ಪದ್ಮಾ!
ಯಾಕಪ್ಪ, ಯಾಕೆ ಅಷ್ಟು ಜೋರಾಗೆ ಪದ್ಮಾ ಅಂತೀಯ? ನಾನಲ್ಲಿ ಸಾರಿಕ್ಕಿದ್ದೆ, ಅದಕ್ಕೆ ಆಫ್ ಮಾಡಿ ಬರೋಣ ಅಂತ ನಿಂತ್ಕೊಂಡು ಗ್ಯಾಸ್ ಮುಂದೆ. ಬಾ, ಬಾರಪ್ಪ ಬಾ.
ಅಲ್ಲ, ಏನಾಗೈತೆ ನಮ್ಮ ಮನೆಯಾಗೆ? ಏನಾಗೈತೆ? ಅವರೆಲ್ಲ ನಾವು ಹೊರಗೆ ನಿಂತ್ಕೊಂಡು ಹೆಂಗೆ ಅಲ್ಕಿಸ್ಕೊಂಡು ಮಾತಾಡ್ತಾ ಇದ್ದಾರೆ. ಆ ಸಿಲ್ಲಿ ಲಲ್ಲಿ ಊರು ತುಂಬ ಎಲ್ಲ ಸಾರ್ತಾ ಇದ್ದಾರೆ. ಏನು ವಿಷಯ? ಏನ ಎಲ್ಲ ನಿಂತ್ಕೊಂಡು ಎಲ್ಲ ನಗಾಡ್ಕೊಂಡು ಹಿಂಗೆ ಆಗಬೇಕು, ಹಾಂ, ಅವರಪ್ಪ ತಲೆ ಮೇಲೆ ಕಿಕ್ಕೊಂಡಿದ್ರು ಅಂತ ಹೇಳಿ ಮಾತಾಡ್ತಾ ಇದ್ದಾರೆ. ಏನಾಗೈತೆ ನಮ್ಮ ಮನೆಯಾಗೆ? ಏನು ಪದ್ಮ, ಏನು ವಿಷಯ? ನಮ್ಮ ಮನೆದೇ ಅವ್ರು ಮಾತಾಡ್ತಾ ಇರೋದು ಅಂತ ನನಗೆ ಅನ್ನಿಸ್ತು.
ಊರಿಗೆ ಗೊತ್ತಾಗೈತಾ ಅಲ್ಲೇ? ಅಯ್ಯೋ ದೇವ್ರೆ, ನಾವು ಹೊರಗೆ ತಲೆ ಎತ್ಕೊಂಡು ಓಡಾಡ್ದಂಗೆ ಕಣಪ್ಪ. ನಾವು ಕೂಲಿನ ನಾಲಿನ ಮಾಡ್ಕೊಂಡು ನನ್ನ ಮಕ್ಕಳು ಚೆನ್ನಾಗಿರ್ಲಿ, ಇರೋರಿಬ್ರು ಹೆಣ್ಮಕ್ಳು ಚೆನ್ನಾಗಿ ಓದಿಸಿ ನಾವು ಒಳ್ಳೆ ಮನೆ ಕೊಟ್ಟು ಮದುವೆ ಮಾಡೋಣ ಅಂತಿದ್ರೆ, ಇಲ್ಲಿ ಲೋಪರ್ ಮಂಡೆ ಅಂತ ಕೆಲಸ ಮಾಡ್ಕೊಂಡವಳು ಗೊತ್ತೇ? ಅಲ್ಕ ಕೆಲಸ ಮಾಡ್ಕೊಂಡವಳೆ ಇವಳು, ಒಳ್ಳೆಳಲ್ಲ ಕಣಪ್ಪ ಅವಳು ನಮ್ಮ ಸ್ವಾತಿ. ಪಾಪ ಎಲ್ಲರೂ ಹೇಳಿರು ಕೇಳಲಿಲ್ಲ.
ಹಾಗಾದರೆ ಅವರು ನಮ್ಮ ಬಗ್ಗೆನೇ ಮಾತಾಡ್ತಿರೋದು. ಏನಾಗೈತಿ ಇವಾಗ? ಹಾಂ, ಏನು ಮಾಡ್ಯಾಳಂತ ಕೆಲಸನ?
ಅವ್ರಿಗೆಲ್ಲ ಗೊತ್ತಾಗೈತೆ ಅಂದರೆ ಇನ್ನು ಮುಗೀತು ನಮ್ಮ ಕತೆ. ಅಯ್ಯೋ ದೇವ್ರೇ, ಹೆಂಗೆ ಗೊತ್ತಾತೋ ಏನೋ, ಎಲ್ಲ ಕೇಳಿಸ್ಕೊಂಡವ್ರೆ. ಅಲ್ಲ, ಆ ಸ್ವಾತಿ ನಾನು ಬರೀ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ದಂಗೆ ಅಲ್ಲಿ ಇಲ್ಲಿ ಸುತ್ತಾರ್ಕೊಂಡು ಹುಡುಗರ ಜೊತೆಗೆ ಇವಾಗ 3 ತಿಂಗಳು ಪ್ರೆಗ್ನೆಂಟ್ ಅಂತ ಕಣಪ್ಪ. ಹೇಗೆ ಹೇಳ್ತಾಳೆ, ಅಮ್ಮ ಹೊಟ್ಟೆ ನೋಯ್ತೈತೆ ಅಂತೇಳಿ ಅಳ್ತಾಳೆ ಈಗ. ಹಾಂ, ಆಸ್ಪತ್ರೆಗೆ ಹೋಗಿದ್ರಂತೆ, ಡಾಕ್ಟ್ರ್ ನಿಮ್ಮ ಅಪ್ಪ ನಿಮ್ಮಮ್ಮನ ಕರ್ಕೊಂಬರ್ರಿ ಅಂತ ಹೇಳಿದ್ರಂತೆ. ನಾನು ಅದಕ್ಕೆ ಇವತ್ತು ಹೋಗಿಲ್ಲ, ನಿಮ್ಮ ಡ್ಯಾನ್ಸ್ ಮಾಸ್ಟ್ರು ಫೋನ್ ಮಾಡಿದ್ರು ಅಂತ ಅಂತ ಬೈದಿದ್ಕೆ ಹೇಳ್ತಾಳೆ. ಅಲ್ಲ, ಅದಕ್ಕೆ ನೀನು ಬರ್ಲಿ ಅಂತ ಸುಮ್ಮನದೇ. ಸ್ವಾತಿ, ಸ್ವಾತಿ!
ಓ, ಅದಕ್ಕೆ ಅವ್ರಿಗೆಲ್ಲ ಅಲ್ಲು ಬಂದವೆ. ಇಂಥ ಕೆಲಸ ಮಾಡೋಕ್ಕೆ ನಾಚಿಕೆ ಆಗೋದಿಲ್ಲ ನನಗೆ? ಹಾಂ, ನಾಚಿಕೆ ಆಗಲ್ವೇನೆ? ತರಗೆ ದೊಣ್ಣೆ ಹೇಳ್ತೀನಿ, ದೊಣ್ಣೆ ತರಗೆ ಪದ್ಮ, ತರಗೆ ದೊಣ್ಣೆನ. ಓಟು ಬಿಟ್ಟಾಳೆ, ಓಟು ಬಿಟ್ಟು ಕೆಲಸ ಮಾಡಿ ನಾನು ಮರ್ಯಾದೆ ತೆಗಿಬೇಕು ಅಂತ ಇದೆಯಲ್ಲೋ ಫರ್ಮಂಡೆ. ಥೋ, ನಾನು ಮರ್ಯಾದೆ ತೆಗ್ದಲ್ಲ. ಹೋಗಲ್ಲಿ ಹೊರಗೆ ನೋಡೋಗು, ಹೋಗಲ್ಲಿ ಎಷ್ಟು ಜನ ನಿಂತ್ಕೊಂಡು ಮಾತಾಡ್ತಾ ಇದ್ರ ಅಂತ ನೋಡೋಗೆ, ಹೋಗಿ ನೋಡೋಗು. ಮಕ್ಕಳು ಚೆನ್ನಾಗಿರ್ಬೇಕು ಅಂತ ನಾವು ಕೂಲಿನೋ ನಾಲಿನೋ ಮಾಡಿ ನಾನು ನನ್ನ ಹೆಂಡ್ತಿ ಏಟ್ ಕಷ್ಟಪಡ್ತೀವಿ. ಹಾಂ, ಏಯ್ ಮುತ್ತೋ, ಗೊತ್ತಾಗಲ್ಲ ನಿನಗೆ? ಇಬ್ರು ಒಂದಾಗಿಂತ ಅಲಂಡಿ ಕೆಲಸ ಮಾಡಿದ್ದೀರಾ. ಹಾಂ, ನಮ್ಮ ಮರ್ಯಾದೆ ತೆಗೆದು ಬಿಟ್ರಲ್ಲ ಅಂತ ಇಂತು ನೀವು. ಅವರು ಇವರು ಹೇಳ್ದಂಗೆ ನಾವು ನನ್ನ ಮಕ್ಳಂತಾರಲ್ಲ, ನನ್ನ ಮಕ್ಳಂತಾರಲ್ಲ ಅಂತ ಒಳಕ್ಕೆ ಇಕ್ಕೊಂಡು ಇಷ್ಟು ದಿವಸ ನಾವು ನಿಮ್ಗೆ ಪ್ರೀತಿ ಕೊಟ್ವಲ್ಲ, ತಲೆ ಮ್ಯಾಗ ಕುಕ್ಕೊಂಡು ಇಂಥ ಕೆಲಸ ಮಾಡಿದ್ರಿ. ತಲೆ ಮ್ಯಾಗ ಇಕ್ಕೊಂಡ್ವಲ್ಲ ನಾವು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ. ನೋಡಾಗಲ್ಲಿ ನನ್ನ ಮರ್ಯಾದೆ ಇವಾಗ ಹೋಗ್ತೈತೆ. ಹೋಗಿ ಅಲ್ಲಿ ನೋಡು, ಅಲ್ಲಿ ನಿಂತ್ಕೊಂಡು ನೋಡೋಗೆ.
ಅಪ್ಪ ಬಿಡಪ್ಪ, ಬೈಬೇಡ ಅಕ್ಕ. ಪಾಪ ಅವಳಿಗೆ ಹೊಟ್ಟೆ ನೋವು, ಹೊಟ್ಟೆ ನೋವು ಕಣಪ್ಪ. ಇವಳನ್ನು ತಿಡ್ಬೇಕಣಪ್ಪ, ಇಬ್ಬರನ್ನು ತಿಡ್ಬೇಕು. ತಿಡು ಹೇಳ್ತೀನಿ, ತಿಡು.
ಅಲ್ಕ ಮುಂಡ್ಯಾರು ನಮ್ಮ ಮರ್ಯಾದೆ ತಗ್ಯ ಅಂತ ಕೆಲಸ ಮಾಡಿರು. ಅವಳು ನಂತ ಒಂದು ಮಾತು ಹೇಳಿಲ್ಲ. ಓಹೋ, ಅವಳಿ ಸಪೋರ್ಟ್ ಮಾಡ್ತಾಳೆ ಇವಳು ಸಪೋರ್ಟು. ಯಮ್ಮ, ಅಕ್ಕ ಹಿಂಗೆ ಮಾಡ್ತಾಳೆ ಕಣಮ್ಮ, ಒಂದಿಟ್ಟು ಬುದ್ಧಿ ಹೇಳಮ್ಮ ಅಂತ. ಇವಳು ಒಳಗಳ ಮನೆ ನಂತಾಗ ಹೇಳಿದ್ರಿ ಹಾಂ ಯಾವ್ಯಾವಳ ಊರಾಗಳೆಲ್ಲ ಬಂದು ಹೇಳಿಳು ತೆಗಿ, ಊರಾಗಳ ಮಾತು ಕೇಳಬಾರ್ದು, ನಮ್ಮ ಮಕ್ಳನ್ನ ಬಿಟ್ಕೊಡ್ಬಾರ್ದು ಹೆಣ್ಮಕ್ಳನ್ನ. ಹಾಂ, ಇನ್ನೊಂದಿನ ಬಿಟ್ಕೊಟ್ರಿ ಇನ್ನೊಂದಿನ ಇನ್ನೊಂದು ಹೇಳ್ತಾರೆ ತಂದು. ನನ್ನ ಮಕ್ಳು ಬೋದು ಅಂತ ಕೆಲಸ ಮಾಡಲಿಲ್ಲ ಅಂದ್ರೂ ತಂದು ಹೇಳ್ತಾರೆ ಅಂತ ನಾವು ಯೋಟ್ ನಂಬಿಕೆ ಇಕ್ಕೊಂಡಿದ್ವಿ ಇವ್ರ ಮ್ಯಾಲೆ. ಅಲ್ಲ ನೋಡಪ್ಪ, ಯೋಟ್ ನಂಬಿಕೆ ಇಕ್ಕೊಂಡಿದ್ವಿ ನಾವು. ಇವಾಗ ನೋಡಿ ಹಂಗಾತು ನಮಗೆ. ಯೋಟ್ ನಾವು ನಂಬಿಕೆ ಇಕ್ಕೊಂಡು ನನ್ನ ಮುಂಡ್ಯಾರನ್ನ ಹೆಂಗೆ ಸಾಕಿದ್ವಿ, ಕೇಳಿದ್ದೆ ಕೊಡಿಸಿ, ಅವ್ರಿಗೆ ಬೇಕಾಗಿರೋ ಬಟ್ಟೆನೇ ಕೊಡಿಸಿ, ಎಲ್ಗೆ ಹೋಗ್ತೀವಿ ಅಂದ್ರೆ ಅಲ್ಲಿ ಕಳಿಸಿ ಹೆಂಗೆ ನೋಡ್ಕೊಂಡ್ವಿ. ಹ್ಞೂ, ನೀನು ನೋಡು ಒಂದು ಏಟು ಒಯ್ದಾನಲ್ಲ, ಇವತ್ತು ನೋಡು ಒಯ್ಯ ಅಂತ ಸಂದರ್ಭ ಬಂತು. ಅಪ್ಪ ಕ್ಷಮಿಸ್ಬಿಡಪ್ಪ ನನ್ನ, ಅಪ್ಪ ಕ್ಷಮಿಸ್ಬಿಡಪ್ಪ ನನ್ನ ಅಪ್ಪ. ಇಬ್ರು ಬಡ್ದು ಈಗಳಪ್ಪ ಕಾಲು ತೆಗ್ದು ಹಸಿಕ್ ಹೋಗ್ಬಾರ್ದು ಲೌಡಿ ಮುಂಡ್ಯಾರು, ಹಂಗೆ ಮಾಡಬೇಕು. ನಮ್ಮ ಮರ್ಯಾದೆ ತೆಗೆದ್ಬಿಟ್ರು. ಕೇಳಿ ಕೇಳಿದ್ದೆಲ್ಲ ಕೊಡ್ಸಿವಲ್ಲ, ಅದಕ್ಕೆ ಇಂಥದ್ದು ಮಾಡಿರು. ಇವಾಗ ಏನು ಮಾಡ್ಬೇಕಪ್ಪ ನಾವು? ಅವ್ರಿಗೆ ಗೊತ್ತಾಗೈತೆ ಅಂದ್ರೆ ನಿಮ್ಮ ಅಕ್ಕ ಯಾರಿಗೆ ಏನಿಲ್ಲ, ಊರು ತುಂಬ ಉಗ್ಗಿ ಒಯ್ತಾರೆ ಅಂತಾರೆ ಅವ್ರು ನಿಮ್ಮ ಅಕ್ಕ ಇರು. ಮೊದಲೇ ಹೆಣ್ಣು ಕೇಳೀವಿ ಕೊಡಲಿಲ್ಲ ಅಂಬ ಸಿಟ್ಟೈತೆ.
ಆಲೆ ಎಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ, ಎಲ್ಲ ಊರಾಗೆಲ್ಲ ಮೆರಿತೈತೆ ಅಲೇನೆ, ಎಲ್ಲ ಹೊರಗೆಲ್ಲನ ಆಗ್ಬೇಕು ಅವ್ರು ಇಬ್ಬರಿಗೂ ಗಂಡ ಹೆಂಡ್ತಿಗೆ ಆಗಬೇಕು ಆಗಬೇಕು ಅಂತ ಮಾತಾಡ್ತಾ ಇದ್ದಾರೆ.
ಬಿಡಪ್ಪತ್ತ ಒಯ್ಬೇಡ ಬಿಡು ಶಂಕರಪ್ಪ, ಯಾಕೋಯ್ತೆ ಸುಮ್ಕಿರು, ಒಯ್ಬೇಡ ಸುಮ್ಕಿರಪ್ಪ. ಪದ್ಮ ಸುಮ್ನಿರ, ಒಯ್ಬೇಡ. ಬಗ್ಗೆಕಯ್ಯ ಆಲೆ ಗೊತ್ತಾಗೈತೆ ಹಂಗಾರೆ ಊರಾಗೆಲ್ಲ ವಿಷಯ. ಮಾತಾಡ್ತಾ ಇದಾರಮ್ಮ ಅಲ್ಲೆಲ್ಲನ, ಹಿಂಗಾಗೈತಂತೆ ಶಂಕ್ರಿ ಮಗಳು ಫಸ್ಟ್ನೇಳ್ಗೆ ಸ್ವಾತಿಗೆ ಹಿಂಗೆ 3 ತಿಂಗಳಾಗೈತಂತೆ ಅಂತ. ನೋಡಮ್ಮ, ಅಲ್ಲ ಆ ಸುಪ್ಪಿದು ಹಿಂಗೆ ಆಗಿದ್ದವು. ಅಯ್ಯೋ ಪಾಪ, ಊರೇ ಬಿಟ್ಟು ಹೋದ್ರು ಕಣಮ್ಮ ಅವ್ರ ಕೊನೆಗೆ. ಎಲ್ಲ ಬೆಂಗ್ಳೂರು ಕಡೆಗೆ ಅದೇ ಹೋದ್ರು, ಎಲ್ಲ ಊರು ಬಿಟ್ಟು ಅದೇ ಹೋದ್ರು ಕಣಮ್ಮ. ಅವ್ರ ಅಮ್ಮಯ್ಯ ಅವ್ರ ಅಪ್ಪಯ್ಯ ಎಲ್ಲ ಕರ್ಕೊಂಡು ಕೊನೆಗೆ ಅವರೆಲ್ಲ ಇಲ್ಲೆಲ್ಲ ಮಾರ್ಕೊಂಡು ಸುಮ್ಮನೆ ಇಲ್ಲೆಲ್ಲ ಸವಾಸನೇ ಬೇಡ ಅಂತ ಹೋದ್ರು. ಆ ಸುಪ್ಪಿನ ತಗೋ ಹಂಗೆ ಆತ್ ಕಣಮ್ಮು. ಅಯ್ಯಪ್ಪ ಥೋ, ಪಾಪ ಅವ್ರದ್ದು ಹಂಗೆ ಆತ್ ಕಣಮ್ಮ. ಆ ಸುಪ್ಪಿದನು ಹಿಂಗೆ ಆಗಿದ್ದು ಪದ್ಮಮ್ಮ ಅವ್ರು ನೋಡು ಊರೇ ಬಿಟ್ಟು ಹೋದ್ರು. ನೋಡು ಅಂತಾರೆಲ್ಲ ಊರು ಬಿಟ್ಟು ಹೋಗ್ಯಾರ, ನಾವು ಊರು ಬಿಟ್ಟು ಹೋಗೋಕ್ಕಾಗುತ್ತೆ? ಅಲ್ಲ ನಾವು ಎಷ್ಟು ಕಷ್ಟ ಬಿದ್ದು ನಾನು ನನ್ನ ಗಂಡ ತಗಿನಲ್ಲ ಸದ್ರ ಆಗಬಾರ್ದು, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ನಾವಿಬ್ರು ಕೂಲಿ ಮಾಡ್ಕೊಂಡು ತಿಂಬಕ್ಕೆ ಹೋಗ್ತೀವಿ. ಇವ್ರು ನೋಡಿದ್ರೆ ಇಂಥ ಅವತಾರಗಳು ಆಡ್ತಾರೆ. ಅಲ್ಲ ಇವಳನ ಹೇಳೋದು ಬೇಡವೆ ಬಗ್ಗೆ ಕಯ್ಯ? ನೋಡು ಅಲ್ಲೇ ನಿನಗೂ ಗೊತ್ತಾಗೈತೆ ಅಂತಂದರೆ ಈ ಯಾರನ ಏನು ಅಂದಾರಮ್ಮ ಯಪ್ಪ ದೇವ್ರೇ. ಅಲ್ಲ ನಿನಗೂ ಗೊತ್ತಾಗೈತೆ ಅಂದರೆ. ಹ್ಞೂ ಮಾತಾಡ್ತಾ ಇದ್ದಾರಮ್ಮ ಅಲೇನೆ, ಊರಾಗೆಲ್ಲ ಮಾತಾಡ್ತಾ ಇದ್ದಾರೆ. ಆಕ್ಚುಲಿ ಹೇಳ್ಬೇಕು, ಊರಾಗೆಲ್ಲ ಮಾತಾಡ್ತಾ ಇದ್ದಾರೆ ಅಲೇನೆ ಹಿಂಗಂತೆ ಅಂತೇಳಿ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಾನು ಇಲ್ಲಿ ಗಲಾಟೆ ಆಗೋದು ನೋಡಿ ಬಂದೆ. ಸುಮ್ಮನಿರಿ. ಹ್ಞೂ ಯಾಕೆ ಸುಮ್ಮನೆ ಗುದ್ದಾಡ್ತೀರಾ? ಇವಾಗ ಏನು ಆಗೋದಾಗೈತೆ, ಅದೇನು ಮಾತಾಡ್ಕೇಳ್ರಿ.
ಇಲ್ಲ ಯಾಕ ಇವಾಗ ನೋಡು, ಇವಾಗ ಎಷ್ಟು ಸದ್ರ ಆದ್ವಿ, ನಾವು ಹೆಣ್ಣು ಕೊಡಲ್ಲ ಅಂತ ಹೇಳಿದ್ವಿ. ನೀವು ನಮ್ಮ ಅಕ್ಕ ಇರ್ತಾ ಸದ್ರ ಆದ್ವಿ, ನಮ್ಮ ಅಪ್ಪಯ್ಯ ನಮ್ಮಮ್ಮ ಹೇಳಿರು, ನಮ್ಮ ಅಪ್ಪಯ್ಯನೂ ಬಂದು ಹೇಳ್ತು ಕಣಪ್ಪ, ಫೋಟೋ ತಂದು ತೋರಿಸ್ತು ನಮ್ಮ ಅಪ್ಪಯ್ಯ. ಇವತ್ತೆಂಥದನಾಗಲಿ ನಮ್ಮ ಅಪ್ಪಯ್ಯ ಫೋಟೋ ತಂದು ತೋರಿಸ್ತು. ಇವತ್ತು ಅದು ನೆನೆಸ್ಕೊಂಡ್ರೆ ಕಣ್ಣ ನೀರು ಬಂದಂಗೆ ಆಗ್ತವೆ. ನಮ್ಮ ಅಪ್ಪಯ್ಯ ಫೋಟೋ ತಂದು ತೋರಿಸಿರೂ ನಾವು ಕೇಳಲಿಲ್ಲ. ಅಲ್ಲ ಅವ್ರು ಮೇಡಮ್ಮರು ಹೇಳಿದ್ರು ಕಣೇ, ಅವತ್ತು ಆ ಮೇಡಮ್ಮರು ಹೇಳಿರು ಅಲ್ಲ ನೀನು ಅವತ್ತು ಕೇಳಲಿಲ್ಲ ಇವಳು ಪದ್ಮ, ಬಿಟ್ಕೊಡ್ಬಾರ್ದು ಬಿಟ್ಕೊಡ್ಬಾರ್ದು ಅಂದ್ಲು.
ನೀನ್ ಅಲ್ವೇ ಸುಮ್ಮನಿರು. ಮಗಳನ್ನೇ ನಂಗೆ ತಲೆ ಮೇಕಿ ನಾನಿನ್ನ ಒಂದು ಮಾತು ಬೈದಾನ ಬೈತಿದ್ದೆ ಭಾಗ್ಯಕ್ಕಯ್ಯ. ಅಯ್ಯಪ್ಪ ಅಂತ ಮಗಳು ನನ್ನ ತಲೆ ಮೇಕಿ ಇಕ್ಕೊಂಡಿದ್ದ ಇಕ್ಕೊಂಡಿದ್ದ ಅನ್ಬೇಡ. ಅಯ್ಯೋ ಅಯ್ಯೋ, ಸೀಮೆಗಿಲ್ಲದ ಮಗಳಮ್ಮಂಗೆ ನನ್ನ ಮಗಳಂಗೆ ಯಾರು ಇಲ್ಲ ಅಮ್ಮಂಗೆ. ಏನು ಅಯ್ಯಪ್ಪ ಬೇಡ. ಓಹೋ, ನನ್ನ ನಂಬದಲ್ಲ ನೀನು. ನೀ ನನ್ನ ಅನ್ಬೇಡ ನೀನು. ನೀನು ನನ್ನ ಅಂದ್ಬಿಟ್ಟಿದ್ಯಾ ಅಂದ್ರೆ ಸರಿ ಹೋಗೋದಿಲ್ಲ. ನೀನು ತಲೆ ಮೇಕೆ ಇಕ್ಕೊಂಡಿರ ನೀನು. ನೀನು ಎಲ್ಗಂದ್ರೆ ಅಲ್ಲಿ ಕಳಿಸ್ತಿದ್ದು, ಯಾಕಂದ್ರೆ ಅದನ್ನ ಕೊಡಿಸ್ತಿದ್ದು. ಅವ್ರು ಏನು ತಿಂಬಕ್ ತಾಂಬರ್ರಿ ಅಪ್ಪ, ಇಂಥದ್ದು ಬೇಕು ಅಂದ್ರೆ ಅಂಥದ್ದು ತಾಂಬರೋರು. ಎಲ್ಲಾನ ನೋಡ್ಕೊಂಡಲ್ಲ ನನ್ನ ಮಗಳು ನನ್ನ ಮಗಳು ಅಂತಲ್ಲ. ನಾನು ನಿನ್ನ ಬೈದಿದ್ದೀನಿ, ಒಂದೇಟು ಅದ್ದಿದ್ದೀನಿ. ನೀನು ಯಾವತ್ತು ನೀನು ಅದ್ದಿದೀಯ? ಹಾಂ, ಯಾವತ್ತು ಅದ್ದಿದ್ಯಾ ನೀನು ಅವ್ರ ಮೇಲೆ? ಯಾವತ್ತು ಕೈ ಮಾಡಿದ್ಯಾ? ಯಾವತ್ತು ಒಂದು ಕೈ ಮಾಡಿಲ್ಲ, ಹಂಗೆ ಮಾಡ್ಕೊಂಡಿದ್ಯಾ ಅವ್ರನ್ನ? ಎಷ್ಟು ಅವ್ರಿಗೆ ನೀನು ಇದನ್ನ ಮಾಡಿದ್ಯಾ ಗೊತ್ತೇ? ಅಬ್ಬಾ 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 ಅಬ್ಬಾ, ಏನು ತಲೆ ಮ್ಯಾಕ್ ಇಕ್ಕೊಂಡಿದ್ದೆ ಅಂದ್ರೆ ಆ ಪಾಟಿ ತಲೆ ಮ್ಯಾಕ್ ಇಕ್ಕೊಂಡಿದ್ದೆ ಮಕ್ಕಳನ್ನ. ನಿನ್ನಿಂದ ಅವ್ರು ಕೆಟ್ಟ ಮೆಟ್ಟೋಗಿರೋದ್ನ, ಕೆಟ್ಟ ಮೆಟ್ಟು ಹಿಡ್ದಿರೋದು ನನ್ನಿಂದಲ್ಲ. ನನ್ನ ಬೇಡ ನೀನು.
ಬಾಯೇ, ನೀನು ನೋಡ್ಕೋಬೇಕಾಯ್ತು. ಮನೆಯಾಗೆ ಅಮ್ಮಯ್ಯಾಗಿರೋಳು ನನ್ನ ಮಕ್ಳು ಹೆಂಗಿದ್ದಾರೆ ಏನೋ ಎತ್ತ ನೋಡ್ಕೋಬೇಕು. ನೀನು ನೋಡ್ಕೋಬೇಕಣಿ, ನನ್ನ ಮೇಲೆ ಹೇಳೋದಲ್ಲ. ಏನೋ ನಾ ತಂದೆಯಾಗಿ ನಾನು ಪ್ರೀತಿ ತೋರಿಸ್ಬೋದು, ನೀನೆಲ್ಲ ನಾನು ತಾವೆಲ್ಲ ಒಬ್ಸರ್ವ್ ಮಾಡೋದು ನೀನೇ ಬಿಟ್ಟಿದ್ದು. ಏನೇ ಅಲ್ಲ, ಎಂಥ ಕೆಲಸ ಮಾಡಿದ್ಯಲ್ಲ ನಿನ್ಗೆ. ಎಡಗಿಡ ಮಟ್ಟೆ ತರಗೆ ಇಲ್ಲಿ ಹೇಳ್ತೀನಿ, ಎಡಮಟ್ಟೆ ತರಗೆ ಇಲ್ಲಿ ಹೇಳ್ತೀನಿ, ಬಿಡಿತೀನಿ, ಬಿಡಲ್ಲ ಇವತ್ತು. ಇಂಥ ಇದ್ರು ಒಂದೇ ಇಲ್ದಿದ್ರು ಒಂದೇ, ನನಗಿಂತ ನನ್ನ ಮಕ್ಕಳು ಬೇಡವೇ ಬೇಡ ನನಗಿಂತ ಮುಂಡ್ಯಾರು. ಥೂ, ನಮ್ಮ ಮರ್ಯಾದೆ ತೆಗೆದ್ರಲ್ಲ ಕೊನೆಗೆ, ಹರಾಜು ಮಾಡಿರಲ್ಲ, ಸರಿಯಾಗಿ ಮಾಡಿದ್ರೆ ನಮ್ಮ ಮರ್ಯಾದೆ ತೆಗೆದ್ರಲ್ಲ.
ನೋಡು, ನಾನು ನೋಡ್ಕೋಬೇಕಂತ ನಿಗ್ರಾಡದ. ಹ್ಞೂ, ನೀನು ಮಾಡಿರೋದು ಸುಮ್ಮನಿರು. ಓ, ನಾನೆಲ್ಲ ನೋಡಿದೀನಿ. ಏನ್ ಹಂಗೇನೆ ಹೋಗ್ರಮ್ಮ, ಎಲ್ಗಾನ ಹೋಗ್ತೀವಿ ಅಂದ್ರೆ ಹ್ಞೂ ಹೋಗ್ರಮ್ಮ ಹೋಗ್ರಿ, ನಿಮ್ಮ ಅಮ್ಮ ಹೇಳೋದ ಕೇಳಬೇಡ್ರಿ ಅಂತ. ನಾನು ಹಿಂಗೆ ಒಯ್ಯೋದು ಬಡಿಯೋದು ಮಾಡ್ತಿದ್ದೆ. ಏ ಒಯ್ಬೇಡ, ಆ ಹುಡುಗರ ಮೇಲೆ ಯಾವಾಗಲೂ ಹೆಂಗಾಡ್ತಿರ್ತಾಳೆ, ತಿವ್ಕೆಂಬ್ತಾಳೆ, ಎಟ್ಕೆಂಬ್ತಾಳೆ, ಇನ್ಯಾರಿದ್ದಾರೆ ನಮ್ಗಿರೋರು ಎರಡು ಹುಡುಗರು ಯೋಸ ಐದವಮ್ಮಂಗೆ ಆ ಹುಡುಗರ ಮೇಲೆ ಹಂಗೆ ಹೆಂಗಾಡ್ತಿರ್ತಾಳೆ ಅಂತ. ಅಯ್ಯೋ ಅಯ್ಯಪ್ಪ, ನಾನು ನಿನ್ ಬೈಯೋದ್ ನೋಡೇನೆ ನಾನು ಏಳಾಳು ಕೊನೆಗೆ ಸುಮ್ಮನಾದೆ. ನೋಡ್ ನನ್ನ ಮೇಲೆ ಬರೋದು ನೋಡ್ ಭಾಗ್ಯಕಯ್ಯ ಹೆಂಗೈತೆ ಯಪ್ಪ ಮಾಡಿರ ಇದಕ್ಕೆ. ಇಬ್ರು ನೋಡ್ಕೊಂಡಿದ್ರಮ್ಮ, ಏನೋ ಮಕ್ಕಳು ಅಂತ ಪ್ರೀತಿ ಕೊಡ್ತಾರೆ, ಆದ್ರೆ ಅವ್ರು ಹಿಂಗೆ ಮಾಡಬಾರ್ದು. ಅವ್ರು ಅರ್ಥ ಮಾಡ್ಕೋಬೇಕಮ್ಮ, ನಮ್ಮಪ್ಪ ನಮ್ಮಮ್ಮ ಯಾಕೆ ಹಿಂಗೆ ಮಾಡಿರು ಏನೋ ಎತ್ತ ಅಂತ ಅವ್ರು ಅರ್ಥ ಮಾಡ್ಕೋಬೇಕಮ್ಮ, ಹಿಂಗೆ ಮಾಡಬಾರ್ದು. ನೋಡು ನನ್ನ ಮೇಲೆ ಹಾಕದ, ನನ್ನ ಮೇಲೆ ಹಾಕಿದ್ ನಾನು ಸುಮ್ಮನೆ ಬಿಡ್ತೀನಿ. ಓ ಅಯ್ಯಪ್ಪ ನನ್ನ ಮೇಲೆ ಹಾಕ್ತಾನೆ, ಯೋಟಿರ್ಬೇಡ, ನಾನು ಅವೆಲ್ಲ ಕೇಳಲ್ಲ, ನನ್ನ ಮೇಲೆ ಹಾಕಿರಿ. ಓಹೋ, ನಾನು ಅವೆಲ್ಲ ಕೇಳಲ್ಲ ಬಿಡು, ನಾನು ಏನು ಮಾಡ್ಬೇಕ ನಾನು ಅದನ್ನ ಮಾಡ್ತೀನಿ ಅಷ್ಟೇನೋ. ಓಹೋ, ನನ್ನಂದ್ರೆ ನಾನು ಸರಿ ಹೋಗಲ್ಲ.
ಮುಚ್ಚೆ ಬಾಯ, ಮುಚ್ಚು ಮಾತಾಡಬೇಡ ನೀನು.
ಬೇಡಮ್ಮ ಯಮ್ಮ, ಬಾಯ್ ಬೇಡ ಕಣಮ್ಮ, ಬಿಡ್ರಮ್ಮ ಮತ್ತೆ ಹೋಗ್ಲಿ, ಸುಮ್ಮನಿರಿ, ಬಾಯ್ ಮಾಡಬೇಡ್ರಿ.
ಬಾಯ್ ಮಾಡಬೇಡ್ರಿ ಅಂದರೆ ಬಗೆಕಯ್ಯ ಬತ್ತಿರೋ ಸಿಟ್ಟಿಗೆ ಏನು ಮಾಡೋಣ, ಏನು ತಗೊಂಡು ಹೊಡೆದು ಬಿಡೋಣ ಅಂಬ ಸಿಟ್ಟು ಬತ್ತೈತೆ. ನೋಡಿ ಎಂಥ ಕೆಲಸ ಮಾಡ್ಯವ್ರೆ, ನಮ್ಮ ಮರ್ಯಾದೆ ತೆಗೆದ್ಬಿಟ್ರಲ್ಲಕ್ಕ, ನಮ್ಮ ಮರ್ಯಾದೆ ತೆಗೆದ್ಬಿಟ್ರು. ಇವಾಗೆಲ್ಲ ಊರೆಲ್ಲ ಊರೆಲ್ಲ ಸುದ್ದಿ ಮಾಡುತ್ತಿವಾಗ, ಊರೆಲ್ಲ ಇವಾಗ ಅದೇ ಸುದ್ದಿ ಮಾತಾಡ್ತಾರೆ, ನಮ್ಮ ಮರ್ಯಾದೆ ಹೋದಂಗೆ ಆಗುತ್ತಕ್ಕ. ಅಯ್ಯಪ್ಪ ದೇವ್ರೆ, ಇದನ್ನ ಎಲ್ಲೋಗಿ ಏನು ಮಾಡೋಣಪ್ಪ, ಇದನ್ನ ಎಲ್ಲೋಗಿ ತೊಳ್ಕೊಂಬನಪ್ಪ ಅನ್ನಿಸ್ತೈತೆ ನನಗೆ.
ಏ ಹೋಗತ್ಲಾಗಿ. ನೋಡಿದ್ರಲ್ಲ ವೀಕ್ಷಕರೇ, ನನಗಂತೂ ಭಾಳ ಬೇಜಾರಾಗೈತೆ ಈ ವಿಷಯ ಕೇಳಿಬಿಟ್ಟು. ಮಕ್ಕಳಿಗೆ ಹೆಂಗೆ ಬೆಳೆಸ್ಬೇಕು ಹಂಗೆ ಬೆಳೆಸ್ಬೇಕು. ನಾನಂತೂ ತುಂಬ ಪ್ರೀತಿ ಕೊಟ್ಟು ಒಯ್ಬಾರ್ದು ಬೈಬಾರ್ದು ಅಂತೇಳಿ ತುಂಬ ಪ್ರೀತಿಯಿಂದ ಸಾಕಿದೆ. ಅವ್ರು ಹೇಳ್ದಂಗೆ ಕೇಳಿದೆ. ಇವಾಗ ನೋಡ್ರಿ ಎಂಥ ಕೆಲಸ ಆಯಿತು ನನಗೆ. ಮಕ್ಕಳಿಗೆ ನಾವು ಅವ್ರು ಕೇಳಿದ್ದೆಲ್ಲ ಕೊಡಬೇಕು, ಹಂಗೆ ಭಯನೂ ಇಟ್ಟಿರಬೇಕು. ಆದರೆ ಬಿಡತ್ತ ಬಿಡತ್ತ, ಇಬ್ಬರು ಚೆನ್ನಾಗಿರಲಿ, ಇರೋರು ಇಬ್ಬರು ಹೆಣ್ಮಕ್ಳು ಅಂತ ಹೇಳಿ ನಾನು ಅನುಸರಿಸಿ ತಲೆ ಮ್ಯಾಕೆ ಇಕ್ಕೊಂಡಿದ್ಕೆ ನನಗೆ ಇವತ್ತು ಎಂಥ ಮರ್ಯಾದೆ ಆಯಿತು. ಇವತ್ತು ನಮ್ಮ ಅಕ್ಕ ಹೆಣ್ಣು ಕೇಳಿರೋ ಅವ್ರಿಗೂ ಕೊಡಲಿಲ್ಲ. ಹಿಂಗಾಯ್ತು ಅಂತ ಅವರು ಕೊಡಲಿಲ್ಲ ಅಂಬ ಒಂದು ಸಿಟ್ಟಿಗೆ ಊರು ತುಂಬ ಹೇಳ್ಕೊಂಬತ್ತಾರೆ. ಅಲ್ಲ ನೋಡ್ರಿ ನೀವೇನೆ, ಇವಾಗ ನನಗೆ ಎಷ್ಟು ಮರ್ಯಾದೆ ಹೋದಂಗೆ ಆಗ್ತೈತೆ. ನಾವಿಬ್ಬರು ಗಂಡ ಹೆಂಡ್ತಿ ಮುಂದಾಗಲೇ ಅರ್ತ್ಕೊಂಡಿದ್ದಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ. ಭಾಗ್ಯಕ್ಕ ಹೇಳ್ದಂಗೆ ನೋಡೋ, ಸುಪ್ಪಿ ಜೀವನದಾಗ ಹಿಂಗೆ ಆಗಿತ್ತು. ಅವ್ರು ಊರೇ ಊರೇ ಬಿಟ್ಟು ಹೋದ್ರು. ಕೊನೆಗೆ ಆ ಸುಪ್ಪಿನೂ ಕರ್ಕೊಂಡು ಅವರಪ್ಪ ಅವರಮ್ಮ ಎಲ್ಲರೂ ಊರೇ ಬಿಟ್ಟು ಅದೇ ಹೋದ್ರು. ಅವಾಗ ಕೊನೆಗೆ ಓಟು ಅವ್ರ ಮನ್ಯಾಗ ಆಗಬಾರ್ದಾತು ಅಂತ ಹೇಳಿರಿ. ಹಿಂಗಾದರೆ ಭಾಳ ಕಷ್ಟ ಹೆಣ್ಮಕ್ಳು ಜೀವನದಾಗೆ, ಹಿಂಗೆ ಆಗಬಾರ್ದು. ನನಗಂತೂ ಕೇಳಿ ಏನು ಮಾಡಬೇಕೋ ಏನೋ ಅಂತ ಅನ್ನಿಸ್ತೈತೆ ನಿಜ. ನಾನು ಯಾವತ್ತೂ ಕೈ ಮಾಡಿರಲಿಲ್ಲ ನನ್ನ ಮಕ್ಳ ಮೇಲೆ, ಇವತ್ತು ಕೈ ಮಾಡ್ತಾಯಿದ್ದೀನಿ. ಅಷ್ಟು ಬೇಜಾರನೂ ಆಗ್ತೈತೆ, ಅಷ್ಟು ಸಿಟ್ಟೂ ಬತ್ತೈತೆ. ಏನು ಮಾಡೋಣಪ್ಪ ಅನ್ನಿಸ್ಬಿಟ್ಟೈತೆ ನಿಜ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.